ನಮಸ್ತೆ. yajamaana ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮತ್ತು ರಾಘು ಇಬ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು ನೀಲ ಒಳಗಡೆ ಹೋಗಿ ಹೇಳ್ತಾಳೆ. ಅದಕ್ಕೆ ಎಲ್ಲರೂ ನೋಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾರೆ. ಆದರೆ ಝಾನ್ಸಿ ಏನೂ ಆಗೇ ಇಲ್ಲ ಅಂತ ಅನ್ನೋ ಥರ ಅವ್ರ ಮುಂದೆ ಬಂದು ನಿಂತ್ಕೊತಾಳೆ. ಅದಕ್ಕೆ ಪಲ್ಲವಿ ಎಲ್ಲೇ ನಮ್ಮ ಅಣ್ಣ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ನಿಮ್ಮ ಅಣ್ಣನ ನನಗೇನು ಗೊತ್ತು ಪಲ್ಲವಿ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಅವ್ರ ಅತ್ತೆ ಅಂದರೆ ನೀಲ, ಹೇಳ್ಬೇಡ ನೀನು ಮತ್ತು ರಾಘು ಇಬ್ರು ತಪ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ಲಿಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ Jhansi, wow what a imagination ಅತ್ತೆ, ನನಗೂ ಆ ಥರ ಎಲ್ಲ ಆಸೆ, ರಾಘು ಜೊತೆ ಆ ಥರ ಡ್ಯಾನ್ಸ್ ಮಾಡಬೇಕು ಅಂತ. ಆದರೆ ಏನು ಮಾಡೋದು, ರಾಘು ಅನ್ರೊಮ್ಯಾಂಟಿಕ್ ಫೆಲೋ, ಅವನು ಆ ಥರ ಡ್ಯಾನ್ಸ್ ಮಾಡೋದಕ್ಕೆ ಬರೋದೇ ಇಲ್ಲ. ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದ ಥರ ಇನ್ನೊಂದ್ಸಲ ಹೇಳಿ ಅತ್ತೆ, ಯಾವ ಥರ ನಾನು ರಾಘು ತಪ್ಕೊಂಡಿದ್ವಿ ಅಂತ ನನಗಂತೂ ತುಂಬಾ ಖುಷಿ ಆಗುತ್ತೆ, ಹೇಳಿ ಅತ್ತೆ ಪ್ಲೀಸ್ ಅತ್ತೆ ಅಂತ ಕೇಳ್ತಾ ಇರುವಾಗಲೇ ರಾಘು ಅಲ್ಲಿಗೆ ಬಂದು, ಪಲ್ಲವಿ ಅಜ್ಜಿ ಇಲ್ಲೇನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಪಲ್ಲವಿ, ಅಣ್ಣ ನೀನು ಎಲ್ಲಿಗೆ ಹೋಗಿದ್ದೆ ಅಣ್ಣ ಇಷ್ಟೊತ್ತವರೆಗೂ ಅಂತ ಕೇಳಿದ್ದಕ್ಕೆ, ಇದ್ಯಾಕೆ ಪಲ್ಲವಿ ಈ ಥರ ಕೇಳ್ತಾ ಇದೀಯಾ, ನಿಮ್ಮ ಜೊತೆನೇ ಕೂತ್ಕೊಂಡು ನಾನು ರಾಮಾಚಾರಿ ಸೀರಿಯಲ್ ನೋಡ್ತಾ ಇದ್ನಲ್ಲ ರಾಘು ಹೇಳಿದ್ದಕ್ಕೆ ಗಣಪ, ಹೌದು ಕಣೋ, ನೀನು ನಮ್ಮ ಜೊತೆಗೆ ಕೂತ್ಕೊಂಡು ಸೀರಿಯಲ್ ನೋಡ್ತಾ ಇದ್ದೆ, ಅದಾದ್ಮೇಲೆ ಎಲ್ಲಿಗೆ ಹೋದೆ ಅಂತ ಕೇಳಿದ್ದಕ್ಕೆ ರಾಘು, ಅದು ದೊಡ್ಡಪ್ಪ ನನ್ನ ಫೋನ್ನ ಚಾರ್ಜ್ ಹಾಕಿದ್ನ ರೂಮ್ನಲ್ಲಿ, ರಿಂಗ್ ಆಗ್ತಾ ಇತ್ತು, ಯಾರು ಅಂತ ಹೋಗಿ ನೋಡಿ ಮಾತಾಡಿ ಬರೋ ಅಷ್ಟರೊಳಗಡೆ ಇಷ್ಟೊತ್ತಾಯ್ತು, ನೀವು ನೋಡಿದ್ರೆ ಇಲ್ಲಿದ್ರಿ, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ ದೊಡ್ಡಪ್ಪ ಅಂತ ಹೇಳಿದ್ದಕ್ಕೆ ಹೌದಾ ಅಂತ ಗಣಪ ಹೇಳ್ತಾನೆ. ಅದಕ್ಕೆ ರಾಘು, ಅಲ್ಲ ದೊಡ್ಡಪ್ಪ ನೀವೇನ್ ಮಾಡ್ತಾ ಇದ್ರಿ ಇಲ್ಲಿ ಅಂತ ಅಂದ್ಬಿಟ್ಟು ರಾಘು ಕೇಳ್ತಾನೆ. ಅದಕ್ಕೆ ಅವ್ರ ದೊಡ್ಡಪ್ಪ, ಅಲ್ಲ ಕಣೋ ಮಳೆ ಬರ್ತಾ ಇತ್ತಾ, ಇವಳು ಲಲಿತಾ ಬಂದು ಒಳಗಡೆ ಮಳೆ ಬರ್ತಾ ಇದೆ ಅಂತ ಹೇಳಿದ್ಲ, ಅದಕ್ಕೆ ಹೊರಗಡೆ ಬಂದ್ವಿ ನೋಡೋಣ ಅಂತ ಅಂತ ಹೇಳ್ತಾನೆ. ಅದಕ್ಕೆ ಓ ಹೌದಾ ಅಂತ ರಾಘು ಸುಮ್ಮನೆ ಆಗ್ತಾನೆ. ಅಷ್ಟರೊಳಗಡೆ ಲಲಿತಾ ಅದು ರಾಘು ಅಂತ ಏನೋ ಹೇಳಕ್ ಹೋಗ್ತಾಳೆ. ಅದಕ್ಕೆ ಅಜ್ಜಿ, ಏಯ್ ಸುಮ್ಮನೆ ಇರೆ ಅಂತ ಅಂದ್ಬಿಟ್ಟು ಅಜ್ಜಿ ಬೈತಾರೆ. ಅದಾದ್ಮೇಲೂ ಮತ್ತೆ ಏನೋ ಹೇಳಕ್ ಹೋಗ್ತಾ ಇರ್ತಾಳೆ. ಅದಕ್ಕೆ ಗಣಪ, ಏ ಸುಮ್ಮನೆ ಇರೆ ನೀನು, ಚೆನ್ನಾಗಿರೋ ಮನ್ಸನ್ನ ಹಾಳು ಮಾಡಕ್ ಹೋಗ್ಬೇಡ, ಏ ಸುಮ್ಮನೆ ಇರು ನೀನು, ಮರಳು ಜಾತ್ರೆ ಮರಳು ಅಂತ ಹೇಳೋದಿಲ್ವಾ, ಹಾಗಾಯ್ತು, ಈಗೇನು ಆಯ್ತು ತಾನೇ, ಮತ್ತೆ ಮಳೆ ಬರೋ ಹೋಗಿದೆ, ನಡೀರಿ ಎಲ್ಲರೂ ಒಳಗೆ ಹೋಗೋಣ ಅಂತ ಗಣಪ ಹೇಳ್ತಾನೆ. ಆಯ್ತು ಅಂದ್ಬಿಟ್ಟು ಎಲ್ರೂ ಒಳಗೆ ಹೋಗ್ತಾರೆ ರಾಘು ಸೇರಿಸಿ. ಆದರೆ ಸಂಗೀತ ಮತ್ತೆ ಅವಳ ತಂಗಿ ಮಾತ್ರ ಝಾನ್ಸಿ ಮುಂದೆ ಬಂದು ನಿಂತ್ಕೊಂಡು, ಅಕ್ಕ ಹಾಗಾದ್ರೆ ದೊಡಮ್ಮ ನೋಡಿದ್ದು ಅಂತ ಕೇಳಿದ್ದಕ್ಕೆ ಸಂಗೀತ ನಿಜ ಅಂತ ಹೇಳ್ತಾಳೆ. ಅದಕ್ಕೆ ಹಾಗಾದ್ರೆ ಅಣ್ಣ ಮತ್ತೆ ಒಳಗಿಂದ ಬಂದಿದ್ದು ಹಿತ್ಲು ಬಾಗ್ಲಿಲ್ವಾ ಅಲ್ವಾ ಅತ್ಗೆ, ಅಣ್ಣ ಇವಾಗ ಸುಳ್ಳು ಹೇಳೋದ್ರಲ್ಲಿ ಒಂದ್ ಹೆಜ್ಜೆ ಮುಂದಿಟ್ಟಿದ್ದಾನೆ, ಅಂದ್ರೆ ಲವ್ಗೋಸ್ಕರ ಸುಳ್ಳು ಹೇಳೋದನ್ನ ಕಲಿತಾ ಇದ್ದಾನೆ ಅಂತ ಅಂದ್ರೆ ಅಂತ ಹೇಳಿದ್ದಕ್ಕೆ ಅವಳ ತಂಗಿ, ಹೌದು ಹಾಗಾದ್ರೆ ಅಣ್ಣ ನಿಮ್ಮ ಲವ್ವಲ್ಲಿ ಬೀಳೋದಂತೂ ಗ್ಯಾರಂಟಿ. ಅದಕ್ಕೆ ಝಾನ್ಸಿ ನಾಚ್ಕೊಂಡು ಒಳಗಡೆ ಹೋಗ್ಬಿಡ್ತಾಳೆ. ಮಿಥುನ್ ಫೋನ್ ಮಾಡಿರ್ತಾನೆ, ಪಲ್ಲವಿ ಮಿಸ್ you Mithu, ನಾನು ನಿನ್ನನ್ನು ತುಂಬಾನೇ ಮಿಸ್ ಮಾಡ್ಕೊತಾ ಇದ್ದೀನಿ, ನೀನು ಇಲ್ಲದೆ ನನಗೆ ಒಂದೊಂದು ಕ್ಷಣ ಕಳೆಯೋದು ತುಂಬಾನೇ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ ಮಿಥುನ್, ನಾನು ತಾನೇ ಏನು ಖುಷಿಯಾಗಿದ್ದೀನ ಇಲ್ಲಿ, ನಾನು ಅಷ್ಟೇನೆ, ನಿನ್ನನ್ನು ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ, ಒಂದೊಂದು ದಿನ ಕಳೆಯೋದು ನನಗೂ ಕಷ್ಟ ಆಗ್ತಾ ಇದೆ. ಝಾನ್ಸಿಯಿಂದ ಅನಿತಾ ಲೈಫ್ ಅಷ್ಟೇ ಅಲ್ಲ, ನಮ್ಮಿಬ್ರು ಲೈಫ್ ಕೂಡ ಹಾಳಾಯಿತು ಅಂತ ಅಂದ್ಬಿಟ್ಟು ಮಿಥುನ್ ಹೇಳ್ತಾನೆ. ಪಲ್ಲವಿ, ಅದು ಆ ಝಾನ್ಸಿ ಹೆಸರು ಹೇಳಿದ್ದಕ್ಕೆ ನನಗೊಂದು ನೆನಪಾಯಿತು, ನಾನು ನಿನ್ನ ಹತ್ರ ವಿಷಯನ ಮುಚ್ಚಿಡೋದಕ್ಕೆ ನನಗೆ ಮನಸ್ಸಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅಲ್ಲಿ ಯಾರಿಲ್ಲ ತಾನೇ ಅಂತ ಕೇಳಿದ್ದಕ್ಕೆ ಇಲ್ಲ ನಾನು ಒಬ್ಬನೇ ಇದ್ದೀನಿ ಹೇಳು ಅಂತ ಕೇಳ್ತಾನೆ. ಅದಕ್ಕೆ ಅದು ಝಾನ್ಸಿ ಮನೆ ಬಿಟ್ಟು ಹೋದವಳು ಮತ್ತೆ ವಾಪಸ್ ಬಂದಿದ್ದಾಳೆ ಅಂತ ಹೇಳಿದ ತಕ್ಷಣ ಮಿಥುನ್ಗೆ ಶಾಕ್ ಆಗುತ್ತೆ. ಹೇಳ್ತಾ ಇದೀಯಾ ಪಲ್ಲು, ಹೇಗೆ ಬಂದ್ಲು ಅವಳು ವಾಪಸ್ಸು ಅಂತ ಹೇಳಿದ್ದಕ್ಕೆ ಪಲ್ಲವಿ ಅವಳು ಯಾವ ಥರ ಬಂದ್ಲು ಅಂತ ಅಂದ್ಬಿಟ್ಟು ಅವನಿಗೆ ಹೇಳ್ತಾಳೆ ತಿಳಿಸಿ. ಆದರೆ ಯಾಕೆ ಬಂದ್ಲು ವಾಪಸ್ ಅಂತ ಅಂದಿದ್ದಕ್ಕೆ ಅವಳು ನಾವು ಎಲ್ಲರೂ ಖುಷಿ ಪಡೋ ಟೈಮಲ್ಲಿ ನಿಮ್ಮ ಖುಷಿಗೆ ನಾನೇ ಅಡ್ಗಲಾಗಿರ್ತೀನಿ ಅನ್ನೋ ಥರ ಎಂಟ್ರಿ ಕೊಟ್ಲು, ಏನು ಮಾಡಲಿ ಮಿಥುನ್ ಅಂತ ಹೇಳಿದ್ದಕ್ಕೆ ಹಾಗಾದರೆ ಮುಂದಿನ ಗತಿ ಏನು ಅಂತ ಅಂದ್ಬಿಟ್ಟು ಮಿಥುನ್ ಕೇಳ್ತಾನೆ. ಅದಕ್ಕೆ ಪಲ್ಲವಿ, don't worry Mithu, ನಾನಿದ್ದೀನಿ, ನಾನು ಅವಳನ್ನ ಮನೆಯಿಂದ ಓಡಿಸೇ ಓಡಿಸ್ತೀನಿ, ಅವಳು ಅಷ್ಟು ಸುಲಭವಾಗಿ ಇಲ್ಲಿ ಬದುಕೋಕ್ಕಾಗಲ್ಲ ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿದ್ದಕ್ಕೆ, ಆದರೆ ಅವಳು ಏನೇ ಟ್ರೈ ಮಾಡಿದ್ರು ಅವಳು ಹೋಗ್ತಾ ಇಲ್ವಲ್ಲ ಅಂತ ಮಿಥುನ್ ಹೇಳ್ತಾನೆ. ಅದಕ್ಕೆ ಇಲ್ಲ don't worry, ನಾನು ಅವಳನ್ನ ಮನೆಯಿಂದ ಹೊರಗೆ ಕಳಿಸೇ ಕಳಿಸ್ತೀನಿ, ಯಾಕೆಂದರೆ ನಮ್ಮ ಅಣ್ಣನಿಗೆ ಅವಳಂದರೆ ಇಷ್ಟ ಇಲ್ಲ, ನಾನು ಕಾಯ್ತಾ ಇದ್ದೀನಿ ಅನಿತನ್ನ ನಮ್ಮ ಅಣ್ಣನಿಗೆ ಕೊಟ್ಟು ಮದುವೆ ಮಾಡಿ ನಾನು ಅಲ್ಲಿಗೆ ಬರಬೇಕು ಅಂತ, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, love you Mithu ಅಂತ ಹೇಳ್ತಾಳೆ. ಅದಕ್ಕೆ ಮಿಥುನ್ ಕೂಡ love you ಅಂತ ಹೇಳೋ ಅಷ್ಟರೊಳಗಡೆ ಅಲ್ಲಿಗೆ ಅನಿತಾ ಬಂದು ಫೋನ್ನ ಕಿತ್ಕೊತಾಳೆ. ಮಾಡ್ತಾ ಇದೀಯಾ ಅನಿತಾ, ಯಾಕೆ ಫೋನ್ನ ಕಿತ್ಕೊಂಡೆ ಅಂತ ಅಂದಿದ್ದಕ್ಕೆ ಏನಣ್ಣ ಇದು ಇಲ್ಲಿ ಲಲ್ಲೆ ಹೊಡಿತಾ ನಿಂತಿದೀಯಾ ಅಂತ ಅಂದ್ಬಿಟ್ಟು ಅನಿತಾ ಕೇಳ್ತಾಳೆ. ಅದಕ್ಕೆ ನಾನು ನನ್ನ ಹೆಂಡತಿ ಜೊತೆಗೂ ಮಾತಾಡಬಾರ್ದಾ, ಪಲ್ಲವಿ ಜೊತೆ ಮಾತಾಡ್ತಾ ಇದ್ದೆ ಅಂತ ಹೇಳಿದ್ಕೆ ನೀನು ಬರೀ ಮಾತಾಡ್ತಾ ಇರಲಿಲ್ಲ, ನೀನು ರೊಮ್ಯಾನ್ಸ್ ಮಾಡ್ತಾ ಇದ್ದೆ, ಆ ರೊಮ್ಯಾನ್ಸ್ ಇಲ್ಲಿ ನಡೆಯೋದಿಲ್ಲ, ನೀನು ಏನೇ ಇದ್ರೂ ಪಲ್ಲವಿ ಜೊತೆ ಮಾತಾಡಿದ್ರೆ ಅದು ನನ್ನ ರಾಘುನ ಒಂದು ಮಾಡೋ ವಿಷಯವಾಗಿ ಮಾತ್ರ ಮಾತಾಡಬೇಕು, ಅದನ್ನು ಬಿಟ್ಟು ಬೇರೆ ಇನ್ನೇನು ಮಾತಾಡ್ಕೂಡ್ದು, ನೀನು ನಿನ್ನ ಹೆಂಡತಿ. ನಿನ್ನೆನೇ ಹೇಳಿಲ್ವಾ ಅಣ್ಣ, ನಾನು ಖುಷಿಯಾಗಿದ್ರೆ ಮಾತ್ರ ನಿಮ್ಮನ್ನು ನಾನು ಖುಷಿಯಾಗಿರೋಕೆ ಬಿಡೋದು ಅಂತ ಅಂದ್ಬಿಟ್ಟು ಅದಷ್ಟೇ ನಡಿಬೇಕು ಅಂತ ಅಂದ್ಬಿಟ್ಟು ವಾರ್ನ್ ಮಾಡಿಬಿಟ್ಟು ಅನಿತಾ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ರಾಘು ಮನೆಯಿಂದ ಲೀಸ್ಟ್ ಕೊಟ್ಟಿರ್ತಾರೆ. ಆ ಲೀಸ್ಟಲ್ಲಿರುವಂತಹ ಸಾಮಾನೆಲ್ಲ ತೊಗೊಂಡು ಬಂದು ಟೇಬಲ್ ಮೇಲೆ ಇಟ್ಬಿಟ್ಟು, ಅಜ್ಜಿ ನೀವು ಕೊಟ್ಟಿದ್ದ ಲೀಸ್ಟಲ್ಲಿರೋ ಸಾಮಾನೆಲ್ಲ ಇಲ್ಲಿದೆ ಅಂತ ಹೇಳ್ತಾನೆ. ಅದಕ್ಕೆ ಗಣಪ ಎಷ್ಟಾಯ್ತು ರಾಘು ಬಿಲ್ಲು ಅಂತ ಕೇಳಿದ್ದಕ್ಕೆ ಅದು ದೊಡ್ಡಪ್ಪ 3450 ಅಂತ ಹೇಳ್ತಾನೆ. ಅದಕ್ಕೆ ಗಣಪ 3450 ರೂಪಾಯಿ ಆಯ್ತಾ, ಅಯ್ಯೋ ಮಂಜುಳಾ ಬಾಯಿಲ್ಲಿ ನೋಡು, ಬಿಲ್ಲು 3450 ರೂಪಾಯಿ ಆಗಿದೆಯಂತೆ, ನೋಡಿ ಸಾಮಾನುಗಳನ್ನ ಯೂಸ್ ಮಾಡು, ಬೇಕಾಬಿಟ್ಟಿ ಯೂಸ್ ಮಾಡಬೇಡ ಅಂತ ಹೇಳಿದ್ದಕ್ಕೆ ಮಂಜುಳಾ ಓಕೆ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ಇದ್ಯಾವುದೇ ಸೋಪ್ ಇದು ಅಂತ ಕೇಳಿದ್ದಕ್ಕೆ ಅದು ಅಜ್ಜಿ ನನಗೆ ಅಂತ ಹೇಳ್ತಾಳೆ ಸಂಗೀತ. ಅದಕ್ಕೆ ಮೊನ್ನೆ ತಾನೇ ನೀನು ತಂದ್ಕೊಟ್ನಲ್ಲೇ ಅಂತ ಕೇಳಿದ್ದಕ್ಕೆ ಸಂಗೀತ ಅಜ್ಜಿ ಅದು ಮೊನ್ನೆ ಅಲ್ಲ, ಒಂದು ತಿಂಗಳಾಯಿತು ಅಂತ ಹೇಳಿದ್ದಕ್ಕೆ ಗಣಪ ಒಂದು ತಿಂಗಳಾಯ್ತಾ, ಒಂದು ತಿಂಗಳಿಗೆ ಒಂದು ಸೋಪ್ನ ಯೂಸ್ ಮಾಡ್ತೀಯಾ, ಮನೆ ಉದ್ಧಾರ ಇವಾಗ ಅಂತ ಹೇಳ್ತಾನೆ. ಅದಕ್ಕೆ 3 ಸಲ ಮುಖ ಉಜ್ತೀಯಾ ಅಂತ ಕೇಳಿದ್ದಕ್ಕೆ ಇಲ್ಲ ದೊಡ್ಡಪ್ಪ ನಾನು ಮುಖ ತೊಳೆಯೋದು 2 ಸಲ ಅಂತ ಹೇಳಿದ್ದಕ್ಕೆ ಅಯ್ಯೋ ಮನೆ ಉದ್ಧಾರ ಅಂತ ಹೇಳಿದ್ದಕ್ಕೆ ನಯನ ಅಣ್ಣ ನಾನು ಹೇಳಿದ್ನಲ್ಲ ಸೋಪ್, ನನಗೆ ಸೋಪ್ ತಂದಿಲ್ವಾ ಅಂತ ಕೇಳಿದ್ದಕ್ಕೆ ರಾಘು ನಿನಗೂ ತಂದಿದ್ದೀನಿ ಅಂತ ಹೇಳಿದ್ದಕ್ಕೆ ಯಾಕೆ ನಿನಗೆ ಯಾಕೆ ಸೋಪು, ನೀನು ಅವಳಿಗೆ ತಂದಿರೋ ಸೋಪಲ್ಲಿ ಯೂಸ್ ಮಾಡಿದ್ರೆ ಆಗಲ್ವಾ ಅಂತ ಅಂದ್ಬಿಟ್ಟು ಗಣಪ ನಯನ ಹೇಳ್ತಾರೆ. ಇಲ್ಲ ದೊಡ್ಡಪ್ಪ ಆಗೋದಿಲ್ಲ, ಅದು ನನ್ನ ಸ್ಕಿನ್ ಹಾಳಾಗುತ್ತೆ, ನನ್ನ ಮುಖ ಹಾಳಾಗುತ್ತೆ ಅಂತ ಹೇಳಿದ್ದಕ್ಕೆ ಇಲ್ಲಿ ಮನೆಯಲ್ಲಿ ಯಾರು ಹೇಳೋರು ಕೇಳೋರು ಇಲ್ವೇನೋ ನಿಮಗೆ ಅಂತ ಹೇಳ್ತಾರೆ. ಅದಕ್ಕೆ ನಯನ ಅದು ನಾವು ಹೇಳ್ತೀವಿ, ಅಣ್ಣ ತಂದು ಕೊಡ್ತಾನೆ ಅಲ್ವಾ ಅಣ್ಣ ಅಂತ ಹೇಳಿದ್ದಕ್ಕೆ ರಾಘು ಹೌದು ಅಂತ ಹೇಳಿದ್ದಕ್ಕೆ ನಯನ ಖುಷಿಯಿಂದ thank you ಅಣ್ಣ ಅಂತ ಹೇಳ್ತಾಳೆ. ಮಾತ್ರ ಇನ್ನೂ ಮುಖ ಗಂಟಾಕೊಂಡಿರ್ತಾಳೆ. ಅದಕ್ಕೆ ಅಜ್ಜಿ ಅಲ್ಲ ಕಣೆ ಸೋಪ್ ತಂದ್ಕೊಟ್ಮೇಲೂ ಯಾಕೆ ಮುಖ ಗಂಟಾಕೊಂಡಿದ್ಯಾ ಅಂತ ಹೇಳಿದ್ದಕ್ಕೆ ಅದು ಅಜ್ಜಿ ನಾನು ಮೆಡಿಕಲ್ ಓದಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತಲ್ವಾ ಅಂತ ಹೇಳಿದ್ದಕ್ಕೆ ಗಣಪ ಹೌದಮ್ಮ ನೀನು ಮೆಡಿಕಲ್ ಓದ್ತೀಯ ಅಂತ ನಮಗೆಲ್ಲ ಗೊತ್ತು, ಹಾಗಾದರೆ ಓದು, ನಮ್ಮನೆ ಕುಟುಂಬದಲ್ಲೂ ಒಬ್ಬ ಹೆಣ್ಮಗಳು ಮೆಡಿಕಲ್ ಓದಿದ್ದಾಳೆ ಅಂದರೆ ನಮಗೂ ಹೆಮ್ಮೆನೇ ಅಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹೌದು ದೊಡ್ಡಪ್ಪ, ಆದರೆ ನನಗೆ ಗೌರ್ಮೆಂಟ್ ಸೀಟ್ ಸಿಗೋದು ಜಸ್ಟ್ ಮಿಸ್ ಆಯಿತು ಅದು, ಹಾಗಾಗಿ ನನಗೆ ಪ್ರೈವೇಟ್ ಕೋಟಾದಲ್ಲಿ ಸೀಟ್ ಸಿಕ್ಕಿದೆ, ಅದು ವರ್ಷಕ್ಕೆ 33 ಲಕ್ಷ ಆಗುತ್ತೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ. 33 ಲಕ್ಷನ ಅಲ್ವೇ, ನಿನಗೆ ಇಮ್ಯಾಜಿನೇಷನ್ಗೂ ಒಂದು ಇದು ಬೇಡವಾ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಅನ್ನೋದನ್ನು ನೀನು ಮರ್ತೋಗಿದ್ಯಾ ಹೇಗೆ, ನಮಗೆ ಹೇಗಾಗುತ್ತೆ ಹಾಗೆ ಓದಬೇಕು ಅಂತ ಅಂದ್ಬಿಟ್ಟು ಮಂಜುಳಾ ಬೈತಾಳೆ. ಅದಕ್ಕೆ ಅಲ್ಲ ಅಮ್ಮ ನಾನು ಮೆಡಿಕಲ್ ಓದಬೇಕು ಅಂತ ಆಸೆ ಇಟ್ಕೊಳ್ಳೋದೇ ತಪ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಅಂದಿದ್ದಕ್ಕೆ, ಹಾಗಾದರೆ ನಾನು ಓದಲೇಬಾರ್ದಾ ಅಂತ ಹೇಳಿದ್ದಕ್ಕೆ ನೀನು ಓದು, ಅದನ್ನು ಯಾರು ಬೇಡ ಅಂದವರು, ಆದರೆ ನಮ್ಮ ಶಕ್ತಿಗೆ ತಕ್ಕನಾಗಿ ನೀನು ಓದು ಅಂತ ಹೇಳಿದ್ದಕ್ಕೆ ಸಂಗೀತಂಗೆ ತುಂಬ ಬೇಜಾರಾಗುತ್ತೆ. ಹತ್ಕೊಂಡು ಹೊರಗಡೆ ಬಂದ್ಬಿಡ್ತಾಳೆ. ಅದನ್ನು ನೋಡಿದ್ದ ಮಂಜುಳಾ ಹಿಂದೆನೆ ಏ ನಿಂತ್ಕೊಳ್ಳೆ ಏ ನಿಂತ್ಕೊಳ್ಳೆ ಅಂತ ಅಂದ್ಬಿಟ್ಟು ಹೊರಗಡೆ ಬರ್ತಾಳೆ. ಸಂಗೀತ ಅಳ್ತಾ ನಿಂತಿರ್ತಾಳೆ. ಅದಕ್ಕೆ ಅಳ್ಬೇಡ್ವೆ, ಹತ್ಬಿಟ್ರೆ ಎಲ್ಲವುದು ಸರಿ ಹೋಗ್ಬಿಡುತ್ತಾ, ನಿನಗೆ ದುಡ್ಡು ಮೇಲಿಂದ ಉದುರು ಬಿಡುತ್ತಾ, ನಮ್ಮ ಯೋಗ್ಯತೆಗೆ ತಕ್ಕನಾಗಿ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತಕ್ಕನಾಗಿ ನಾವು ಓದಬೇಕು, ಯಾವುದಾದ್ರೂ ಒಂದು ಡಿಗ್ರಿನ ಓದ್ಕೊಂಡು ಇರು ಅಂತ ಹೇಳಿದ್ದಕ್ಕೆ ನಾವು ಆಸೆ ಪಡೋದೇ ತಪ್ಪ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಹುಟ್ಟೋದೇ ತಪ್ಪ, ನಾನು ಏನು ತಪ್ಪು ಮಾಡಿದ್ದೀನಿ, ಏನಾದ್ರು ಒಂದು ಸಾಧನೆ ಮಾಡಬೇಕು ಅಲ್ವಾ, ಹೀಗೆಲ್ಲ ಓದ್ಸೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಅಂದಮೇಲೆ ನಿಮ್ಗೆ ಮಕ್ಕಳು ತಾನೇ ಯಾಕೆ ಬೇಕು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಮಂಜುಳಾ ಹತ್ರ ಸಂಗೀತ ತುಂಬ ರೂಢಾಗಿ ಕಿರ್ಚಾಡ್ತಾಳೆ. ಅದನ್ನು ಈ ದೂರದಲ್ಲೇ ನಿಂತು ಸಂಗೀತ ಹೇಳೋದನ್ನೆಲ್ಲ ಕೇಳಿಸ್ಕೊಂಡು ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಸಂಗೀತನ ಅವರಮ್ಮ ತಪ್ಕೊಂಡು ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡ್ಕೊ ಮಗಳೇ ಅಂತ ಅಂದ್ಬಿಟ್ಟು ಸಮಾಧಾನನ ಹೇಳೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಮಿಥುನ್ ಮತ್ತೆ ಅವರಮ್ಮ ಮಾತಾಡ್ತಾ ಕೂತಿರ್ತಾರೆ. ಅವರಮ್ಮ ಅಲ್ಲ ಕಣೋ ಮಿಥುನ್, ನಿನ್ ಮುಂದಿಂದ ಯಾಕೆಯೋ ಯೋಚನೆ ಮಾಡ್ತಾ ಇಲ್ಲ, ನಿನ್ ಮುಂದಿನಿಂದ ಯೋಚನೆ ಮಾಡಿದ್ರೆ ಅನಿತಾ ನಾರ್ಮಲ್ ಆಗ್ತಾಳೆ ತಾನೇ ಅಂತ ಕೇಳಿದ್ದಕ್ಕೆ ಅಂದ್ರೆ ಅಮ್ಮ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅದೇ ಕಣೋ ಮದುವೆ ವಿಷಯ, ಮತ್ತೆ ರಾಘು ಮತ್ತೆ ಅನಿತಂಗೆ ಮದುವೆ ಮಾಡೋ ವಿಷಯವನ್ನ ಮುಂದುವರ್ಸು, ಹೇಗಿದ್ರು ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ತಾನೇ ಅಂತ ಹೇಳಿದ್ದಕ್ಕೆ ಮಿಥುನ್ ಅದು ಅಮ್ಮ ನಾನು ನಿನಗೆ ಯಾವುದೋ ವಿಷಯ ಹೇಳಬೇಕು ಅಂತ ಹೇಳಿದ್ದಕ್ಕೆ ಏನೋ ಹೇಳು ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಅಮ್ಮ ಅವರಿಬ್ರು ಮದುವೆನ ಈಗಲೇ ಮಾಡ್ಸೋಕ್ಕಾಗೋದಿಲ್ಲ ಅಮ್ಮ ಅಂತ ಅಂದಿದ್ದಕ್ಕೆ ಯಾಕೋ ಅಂತ ಹೇಳಿದ್ದಕ್ಕೆ ಝಾನ್ಸಿ ಇನ್ನ ಮನೆ ಬಿಟ್ಟು ಹೋಗಿಲ್ಲ ಅಮ್ಮ, ಅಲ್ಲೇ ಇದ್ದಾಳೆ ಅಂತ ಹೇಳ್ತಾನೆ. ಅದಕ್ಕೆ ಅವರಮ್ಮ ಫುಲ್ ಶಾಕ್ ಆಗಿ ಏನೋ ಹೇಳ್ತಾ ಇದೆಯಾ, ಅನಿತಾಯಿಂದ ಯಾಕೋ ವಿಷಯನ ಮುಚ್ಚಿಟ್ಟೆ, ಏನು ಪಲ್ಲವಿ ಮನೆಯವರು ಆಟ ಆಡ್ತಾ ಇದ್ದಾರಾ ಅಂತ ಅಂದ್ಬಿಟ್ಟು ಕಿರ್ಚಾಡ್ತಾಳೆ. ಅಮ್ಮ ಅವಳು ಹೋಗಿದ್ದವಳು, ನಾನು ಯಾಕೆ ಹೋಗಲಿ, ನನ್ನ ಗಂಡನ ಮನೆ ಇದು, ನಾನು ಎಲ್ಲೂ ಹೋಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಅಲ್ಲಿಗೆ ಬಂದಿದ್ದಾಳಂತಮ್ಮ. ಅದಕ್ಕೋಸ್ಕರ ಅವರು ಅನಿತಂಗೆ ಯಾವುದೇ ರೀತಿ ವಿಷಯ ಹೇಳಿಲ್ಲ, ಅನಿತಾ ಕಿರ್ಚಾಡ್ತಾಳೆ ಅನ್ನೋ ಕಾರಣಕ್ಕೋಸ್ಕರ.
ಇಷ್ಟರಲ್ಲೇ ರಾಘುಗೆ ಮತ್ತು ಜಾನ್ಸಿಗೆ ಡಿವೋರ್ಸ್ ಆಗುತ್ತೆ. ಡಿವೋರ್ಸ್ ಆದಮೇಲೆ ಅವಳು ಅಲ್ಲಿ ಇರೋಕ್ಕಾಗೋದಿಲ್ಲ, ಅವಳು ಅವ್ರ ಮನೆಗೆ ಹೋಗಲೇಬೇಕಾಗತ್ತೆ. ಅದಾದಮೇಲೆ ಅನಿತಾ ಜೊತೆಗೆ ರಾಘು ಜೊತೆಗೆ ಮದುವೆ ಮಾಡಿಸ್ತೀವಿ ಅಮ್ಮ, ಅಲ್ಲಿ ತನಕ ಪೇಷನ್ಸಿಂದ ಕಾಯಬೇಕು ಅಷ್ಟೇ, ಅಲ್ಲಿವರೆಗೂ ಈ ವಿಷಯ ಅನಿತಾಂಗೆ ಗೊತ್ತಾಗಬಾರ್ದು ಅಮ್ಮ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತಾನೆ. ಅವರಮ್ಮ ಕೂಡ ಓಕೆ ಆಯಿತು ಮಿಥುನ್, ಏನಾದರೂ ಒಂದು ಬೇಗ ಮಾಡು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ರಾಘು ಮನೆಯವರು ಎಲ್ಲರೂ ಊಟಕ್ಕೆ ಅಂತ ಕೂತಿರ್ತಾರೆ. ಮಂಜುಳಾ ಅಕ್ಕ ಒಲೆ ಮೇಲೆ ಹಾಲಿಟ್ಟಿದೆ, ಸ್ವಲ್ಪ ಹೋಗಿ ನೋಡಿ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಲಲಿತಾ ಆಯಿತು ಅಂದ್ಬಿಟ್ಟು ಒಳಗೆ ಹೋಗ್ತಾಳೆ. ಅಷ್ಟರೊಳಗಡೆ ಸಂಗೀತ ಇನ್ನೂ ಅಳ್ತಾ ಕೂತಿರ್ತಾಳೆ. ಅದಕ್ಕೆ ಮಂಜುಳಾ, ಯಾಕೆ ಇನ್ನೂ ಅಳ್ತಾ ಕೂತಿದ್ಯಾ, ದುಡ್ಡೇನು ಮೇಲಿಂದ ಉದುರುತ್ತಾ? ನಿಂಗೆ ಹೇಳಿದ್ರೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಏನಾದರೂ ಓದು, ಬೇರೆ ಏನಾದರೂ, ಅದನ್ನೇ ಓದಬೇಕು ಅಂತ ಹಠ ಮಾಡಿದ್ರೆ ಹೇಗೆ, ನೀನು ಹಠ ಮಾಡಬೇಡ ಅಂತ ಹೇಳಿದ್ದಕ್ಕೆ ಹೌದು ಬೇರೆ ಏನಾದರೂ ಓದಮ್ಮ, ನಿನ್ನನ್ನು ಓದಬೇಡ ಅಂತ ನಾವೇನಾದ್ರು ಹೇಳ್ತಾ ಇದ್ದೀವಾ, ಬೇರೆ ಏನಾದರೂ ಓದು, ನಮ್ಮದು ಶಕ್ತಿಗೆ ಅನುಗುಣವಾಗಿ ನೀನು ಓದು ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಆದ್ರೂ ಸಂಗೀತ ಅಳ್ತಾ ಇರ್ತಾಳೆ. ಅದಕ್ಕೆ ಅಜ್ಜಿ, ಅಲ್ಲ ಸಂಗೀತ, ನೀನು ಅಳೋದನ್ನು ಬಿಟ್ಟು ಎಷ್ಟೇ ಆದ್ರೂ ಎಷ್ಟೇ ಓದಿದ್ರೂ ಹೆಣ್ಮಕ್ಳು ಮತ್ತೆ ಮುಸುರೆ ತಿಕ್ಕೋದು ಅಡುಗೆ ಮಾಡೋದು ತಪ್ಪೋದಿಲ್ಲ, ನೀನು ಬೇರೆ ಏನಾದರೂ ಓದು ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾಳೆ. ಅದಕ್ಕೆ ರಾಘು ಕೂಡ ನಾನೂ ಈ ವಿಷಯದಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ ಸಂಗೀತ, ಬೇಜಾರು ಮಾಡ್ಕೋಬೇಡ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಝಾನ್ಸಿ ಬರ್ತಾಳೆ. ಸಂಗೀತ, ಈ ಚೆಕ್ಕಲ್ಲಿ ನಿನ್ನ ಅಡ್ಮಿಷನ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ದುಡ್ಡಿದೆ. ನಮ್ಮ ತಾತ ಯಾವಾಗಲೂ ಒಂದು ವಿಷಯ ಹೇಳ್ತಾ ಇದ್ರು, ಸರಸ್ವತಿ ಇರೋ ಕಡೆ ಲಕ್ಷ್ಮಿ ಇರಲ್ಲ, ಲಕ್ಷ್ಮಿ ಇರೋ ಕಡೆ ಸರಸ್ವತಿ ಇರಲ್ಲ, ಯಾವಾಗ್ಲೂ ಅವರಿಬ್ಬರು ಅಪೋಸಿಟಲ್ಲೇ ಇರ್ತಾರೆ. ಸರಸ್ವತಿ ಇದ್ದರೆ ದುಡ್ಡಿರಲ್ಲ, ಅದಕ್ಕೋಸ್ಕರ ಲಕ್ಷ್ಮಿ ಇರೋರು ಸ್ವಲ್ಪ ಪುಷ್ ಮಾಡಿದ್ರೆ ಸರಸ್ವತಿ ಚೆನ್ನಾಗಿ ಲಕ್ಷ್ಮಿನ ಹೋಲಿಸ್ಕೋಬೋದು, ಅವರಂತ ಮಾಡ್ಕೋಬೋದು ಅಂತ ನಮ್ಮ ತಾತ ಯಾವಾಗಲೂ ಹೇಳ್ತಾ ಇರ್ತಾರೆ. ಕನಸು ಕಾಣೋದು ತಪ್ಪಲ್ಲ, ಕನಸಿಗೋಸ್ಕರ ನಮ್ಮ ಕಟ್ಟುಪಾಡುಗಳಿಗೋಸ್ಕರ ಆ ಕನಸನ್ನು ನಿರಾಕರಿಸೋದು ತಪ್ಪು. ನೀನು ಚೆನ್ನಾಗಿ ಓದು, ನೀನು ಓದಿದ್ರೆ ಈ ಮನೆಗೊಂದು ದೊಡ್ಡ ಹೆಮ್ಮೆ ಆಗ್ತೀಯ, ಓದು ಅಂತ ಹೇಳೋವಷ್ಟರೊಳಗಡೆ ಪಲ್ಲವಿ, ನನ್ನ ತಂಗಿಗೆ ದುಡ್ಡು ಕೊಡೋದಕ್ಕೆ ನೀನು ಯಾವಳೆ, ಈ ಮನೆ ಸೊಸೆ ಅಂತ ಝಾನ್ಸಿ ಹೇಳ್ತಾಳೆ. ಆದರೆ ನಾವು ಈ ಮನೆ ಸೊಸೆ ಅಂತ ನಿನ್ನೂ ನಾವು ಒಪ್ಕೊಂಡಿಲ್ಲ, ಯಾಕೆ ಈ ಥರ ದುಡ್ಡು ಕೊಡ್ತಾ ಇದೀಯಾ, ನಮ್ಮ ಕಷ್ಟನ ನೀನು ದುರುಪಯೋಗ ಪಡಿಸ್ಕೊಂಡು ನಿನ್ನ ಅವಶ್ಯಕತೆಗಳಿಗೆ ನೀನು ನಮ್ಮನ್ನು ಬಳಸ್ಕೊತಾ ಇದೀಯ ಅಂತ ಅಂದ್ಬಿಟ್ಟು ಪಲ್ಲವಿ ಹೇಳಿದ್ದಕ್ಕೆ ಗಣಪ ಕೂಡ ಹೌದು, ನಮ್ಮ ಕಷ್ಟನ ನಿನ್ನ ಉಪಯೋಗಕ್ಕೆ ಬಳಸ್ಕೊತಾ ಇದೀಯಾ, ನಮ್ಮ ವಿಷಯದಲ್ಲಿ ನೀನು ಮೂಗು ತೋರಿಸಿ ನೀನು ಒಳ್ಳೆಯವಳಾಗಬೇಕು ಅಂತ ಅನ್ಕೊತಾ ಇದೀಯ. ಮಾವ, ನಾನು ಆ ಥರ ಚೀಪ್ ಮೆಂಟಾಲಿಟಿಯಿಂದ ಎಲ್ಲ ಯೂಸ್ ಮಾಡಲ್ಲ, ನಾನು ಆ ಥರ ಮಾತಾಡ್ತಾ ಇಲ್ಲ ಮಾವ, ಅವಳ ಭವಿಷ್ಯಕ್ಕೋಸ್ಕರ ನಾನು ದುಡ್ಡು ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದ್ದಕ್ಕೆ ಮಂಜುಳಾ ಕೂಡ ಬಾಯಿಗೆ ಬಂದಂಗೆ ಬೈತಾಳೆ ಝಾನ್ಸಿಗೆ. ಅಲ್ಲ ಕಣೆ, ನೀನು ಅವಾಗ್ಲೂ ದುಡ್ಡು ಕೊಟ್ಟು ಬೇರೆ ಥರನೇ ಯೂಸ್ ಮಾಡ್ಕೊಂಡೆ, ಇವಾಗ ದುಡ್ಡು ಕೊಟ್ಟು ನಮ್ಮ ಮನೆ ಒಳಗಡೆ ಬಂದು ಕಷ್ಟನ ದುರುಪಯೋಗ ಪಡಿಸ್ಕೊತಾ ಇದೀಯ ಅಂತ ಅಂದ್ಬಿಟ್ಟು ಮಂಜುಳಾನು ಬಾಯಿಗೆ ಬಂದಂಗೆ ಬೈತಾಳೆ. ಅದಕ್ಕೆ ಝಾನ್ಸಿ, ಇಲ್ಲ ಅತ್ತೆ, ನಾನು ಆ ಥರ ಏನು ಯೂಸ್ ಮಾಡ್ಕೊತಾ ಇಲ್ಲ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಇಲ್ಲ ಕಣೆ, ನನ್ನ ತಂಗಿ ಭವಿಷ್ಯನ ರೂಪಿಸೋದಕ್ಕೆ ನಾವಿದ್ದೀವಿ, ನೀನು ಯಾವಳೆ ಅವಳಿಗೆ ದುಡ್ಡು ಕೊಡೋದಕ್ಕೆ ಅಂತ ಹೇಳಿದ್ದಕ್ಕೆ, ಇಲ್ಲ ಅದು ಭವಿಷ್ಯದ ಪ್ರಶ್ನೆ ಪಲ್ಲವಿ, ಇಲ್ಲಿ ನಿನ್ನ ಈಗೋನ ತೋರಿಸ್ಬೇಡ, ಅವಳ ಎಜುಕೇಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಮಂಜುಳಾ, ಇಲ್ಲ ನಾವು ಅವಳನ್ನ ನರ್ಸಿಂಗ್ ಓದಿಸ್ತೀವಿ ಅಥವಾ ಬೇರೆ ಏನಾದರೂ ಡಿಗ್ರಿ ಮಾಡಿಸ್ತೀವಿ, ಇಲ್ಲ ಅಂದರೆ ಮದುವೆ ಮಾಡಿ ಗಂಡನ ಮನೆ ಕಳಿಸ್ತೀವಿ, ನಿನ್ನ ದುಡ್ಡು ನಮಗೆ ಬೇಕಾಗಿಲ್ಲ, ನಿನ್ನ ದುಡ್ಡಲ್ಲಿ ನಿನ್ನ ಋಣದಲ್ಲಿ ನಾವು ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು ಪಲ್ಲವಿ ಎದ್ದು ನಿಂತ್ಕೊಂಡು, ಅಲ್ಲ ಕಣೆ, ನಿನ್ನ ದುಡ್ಡಲ್ಲಿ ನನ್ನ ತಂಗಿ ಭವಿಷ್ಯ ಕಟ್ಕೊಡೋ ಅವಶ್ಯಕತೆ ಇಲ್ಲ, ಒಂದನ್ನ ತಿಳ್ಕೊ, ಯಾವತ್ತೂ ನಿನ್ನ ದುಡ್ಡನ್ನ ನಾವು ಇಸ್ಕೊಳ್ಳಲ್ಲ ಅಂದ್ಬಿಟ್ಟು ಚೆಕ್ಕನ್ನ ಇಸ್ಕೊಂಡು ಅದನ್ನ ಹರಿದು ಝಾನ್ಸಿ ಮುಖಕ್ಕೆ ಎಸಿತಾಳೆ. ಹೀಗೆ ತುಂಬಾನೇ ನೋವಾಗುತ್ತೆ. ಸಂಗೀತ ಮಾತ್ರ ಅಳ್ತಾನೆ ಇರ್ತಾಳೆ. ರಾಘು ಏನೂ ಮಾಡೋ ಪರಿಸ್ಥಿತಿನಲ್ಲಿ ಇರಲ್ಲ. ಆದ್ರೆ ಝಾನ್ಸಿ ರಾಘು ಮುಖನ ನೋಡ್ತಾಳೆ. ಆದ್ರೆ ರಾಘು ಏನೂ ರಿಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಎಲ್ರೂ ಖುಷಿ ಪಡ್ತಾ ಇರ್ತಾರೆ. ತುಳಸಿ ಫೋನಲ್ಲಿ ಮಾತಾಡ್ಕೊಂಡು okay keep it in touch ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡಿಬಿಟ್ಟು ನಗೋದಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಪ್ರಣವ್ ಯಾಕೆ ಮಾಮ್ ನಗ್ತಾ ಇದೆಯಾ ಅಂತ ಹೇಳಿದ್ದಕ್ಕೆ, ನಾನು ಹೇಳಿಲ್ವಾ ಎಲ್ಲವುದು ನಾವು ಅಂದ್ಕೊಂಡಂಗೆ ಇದೆ, ಸಿಚುವೇಶನ್ ನಮ್ಮ ಕಡೆಗೆ ನಮ್ಗೆ ಹೇಗೆ ಬೇಕೋ ಹಾಗೇನೆ ಕ್ರಿಯೇಟ್ ಆಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದೇನು ಬಿಡಿಸಿ ಹೇಳಿ ಮಾಮ್ ಅಂತ ಅಂದಿದ್ದಕ್ಕೆ ನೋಡ್ತಾ ಇರು ಇವಾಗ ಅಂತ ಅಂದ್ಬಿಟ್ಟು ಅನಿತಂಗೆ ಫೋನ್ ಮಾಡ್ತಾಳೆ. ಇಲ್ಲ ಅನಿತಾ ಸೋಫಾ ಮೇಲೆ ಕೂತ್ಕೊಂಡು ಏನೋ ಓದ್ತಾ ಇರ್ತಾಳೆ. ಆವಾಗ ಮನೆ ಕೆಲಸದವ್ರು ಅಲ್ಲಿಗೆ ಬಂದು ಅಕ್ಕ ಫೋನ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಯಾರದು ಅಂತ ಕೇಳಿದ್ದಕ್ಕೆ ಅದು ಅಕ್ಕ ಅನ್ಯೂನ್ ನಂಬರ್ ಅಕ್ಕ, ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು ಕೊಡು ಇಲ್ಲಿ ಅನ್ಯೂನ್ ನಂಬರ್ ಅಂದ್ಬಿಟ್ಟು ಅನಿತಾ ಫೋನ್ನ ಇಸ್ಕೊತಾಳೆ. ಫೋನ್ನ ಇಸ್ಕೊಂಡು ಹಲೋ ಅಂತ ಹಲೋ ಅಂತಾಳೆ. ಆವಾಗ ಈ ಕಡೆಯಿಂದ ತುಳಸಿ ಹಲೋ ನಾನು ತುಳಸಿ ಅಂತ ಹೇಳಿದ್ದಕ್ಕೆ, ತುಳಸಿನಾ, ಹೌದು ನಾನು ಅನಿತಾ, ಬಟ್ ತುಳಸಿ ಅಂದರೆ ಯಾರು ಅಂತ ಅಂದ್ಬಿಟ್ಟು ಕೇಳ್ತಾಳೆ ಅನಿತಾ ಅಂತ. ಅದಕ್ಕೆ ನಾನು ಅದು ಝಾನ್ಸಿ ಅವರ ಅತ್ತೆ ಅಂತ ಹೇಳ್ತಾಳೆ. ಅನಿತಾ ಸುಮ್ಮನೆ ಕೂತಿದ್ದವಳು ಕಾಲ್ ಮೇಲೆ ಕಾಲು ಹಾಕೊಂಡು ಏನು ನೀವು ನನಗೆ ಫೋನ್ ಮಾಡಿದ್ದು ಅಂತ ಹೇಳಿದ್ದಕ್ಕೆ ತುಳಸಿ, ಅದು ನಮ್ಮ ಹುಡುಗಿಯಿಂದ ನಿನ್ನ ಮದುವೆ ಕ್ಯಾನ್ಸಲ್ ಆಯಿತು ಅಂತ ಗೊತ್ತಾಯ್ತಮ್ಮ, ನಮ್ಮ ಹುಡುಗಿ ನಿನ್ನ ಮದುವೆ ಆಗೋ ಹುಡುಗನ್ನ ಮೊದಲೇ ಮದುವೆ ಆಗಿ ಎಲ್ಲರಿಂದ ವಿಷಯನ ಮುಚ್ಚಿಟ್ಟು ಮತ್ತೆ ನಿನ್ನ ಮದುವೆ ಆಗೋ ಟೈಮಲ್ಲಿ ಮದುವೆ ಮನೆಗೆ ಬಂದು ಗಲಾಟೆ ಮಾಡಿ ಮತ್ತೆ ನಿನ್ನ ಮದುವೆ ಕ್ಯಾನ್ಸಲ್ ಆಗೋಯ್ತು ಅಂತ ನನಗೆ ಗೊತ್ತಾಯ್ತಮ್ಮ, ಅದಕ್ಕೆ ನಿನ್ನ ಹತ್ರ ಸಾರಿ ಕೇಳೋಣ ಅಂತ ಫೋನ್ ಮಾಡಿದೆ ಅಂತ ಹೇಳ್ತಾಳೆ. ಅದಕ್ಕೆ ಅನಿತಾ ಅದರ ಅವಶ್ಯಕತೆ ಇವಾಗ ನಮಗಿಲ್ಲ. ಅಂದರೆ ಝಾನ್ಸಿ ರಾಘುನ ಬಿಟ್ಟು ಅವ್ರ ಮನೆಗೆ ವಾಪಸ್ ಹೋಗಿದ್ದಾಳೆ. ಈಗ ರಾಘವೇಂದ್ರ ಅವರು ನನಗೆ ವಾಪಸ್ ಸಿಗ್ತಾ ಇದ್ದಾರೆ, ನನ್ನ ಲೈಫ್ ನನಗೆ ಮತ್ತೆ ಸಿಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ತುಳಸಿ ಹೌದಾ, ಇಲ್ಲಮ್ಮ ನಿನಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ರೀಸೆಂಟಾಗಿ ನಾನು ಮತ್ತು ನಮ್ಮಪ್ಪ ಅವಳನ್ನ ನೋಡೋದಕ್ಕೆ ಅಂತ ಅವ್ರ ಮನೆಗೆ ಹೋಗಿದ್ವಿ. ಆದರೆ ಅವಳು ಅವ್ರ ಜೊತೆಗೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಖುಷಿ ಖುಷಿಯಾಗಿ ಅಲ್ಲಿದ್ದಾಳೆ, ನಿನ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಹೇಳಿದ ತಕ್ಷಣ ಅನಿತಾಗೆ ತುಂಬಾ ಕೋಪ ಬರುತ್ತೆ. ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅಂದ್ಬಿಟ್ಟು ಸಡನ್ನಾಗಿ ಫೋನ್ ಕಟ್ ಮಾಡ್ತಾಳೆ. ತುಳಸಿ ಫೋನ್ ಕಟ್ಟಾದ ಕೂಡಲೇ ನಗ್ನಗ್ತಾ ನೋಡಿದ್ರ ನಾನು ಇವಾಗ ಹಚ್ಚಿರೋ ಬೆಂಕಿ ಅಲ್ಲಿ ಡೈರೆಕ್ಟಾಗಿ ಹೋಗಿ ಸುಡುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ನಾಗಾರ್ಜುನ ಅಯ್ಯೋ ನೀನು ಹಚ್ಚಿರೋ ಬೆಂಕಿ ಟುಸ್ಪಟಾಕಿ ಆಗಿರೋದು ಉಂಟು, ಅದು ನೆನಪಿರಲಿ ನಿನಗೆ ತುಳಸಿ ಅಂತ ಹೇಳಿದ್ದಕ್ಕೆ ಶಡಾಪ್ ನಾಗಾರ್ಜುನ್, ಮತ್ತೆ ನಾನು ಹೇಳೋದಕ್ಕೆ ನಾನು ಮಾಡೋ ಕೆಲಸಕ್ಕೆ ಅಡ್ಬಾಯ್ ಹಾಕಬೇಡ, ನಿನ್ನಿಂದ ಯಾವ ಕೆಲಸನೂ ಸಾಧ್ಯ ಇಲ್ಲ, ಆದರೆ ನಾನು ಮಾಡೋ ಕೆಲಸಕ್ಕೆ ಅಡ್ಬಾಯ್ ಹಾಕೊಂಡು ಬರಬೇಡ, ಈಗ ನೋಡು ಡೈರೆಕ್ಟಾಗಿ ಹೋಗಿ ಅಲ್ಲಿ ಯಾವ ಥರ ಸುಡುತ್ತೆ ಅಂತ ಅಂದ್ಬಿಟ್ಟು ನಾಗಾರ್ಜುನ್ ಬಾಯಿನ ಮುಚ್ಚಿಸ್ತಾಳೆ ತುಳಸಿ. ಒಬ್ಬ ವ್ಯಕ್ತಿ ಬಂದು ರಾಘು ಮನೆ ಮುಂದೆ ಯಾರಿದ್ದೀರಾ ಮನೆ ಒಳಗಡೆ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅವಾಗ ರಾಘು ಹೊರಗಡೆ ಬಂದು ನಾ ಇದ್ದೀನಿ, ಯಾರು ಸರ್, ಏನಾಗಬೇಕಿತ್ತು ಅಂತ ಕೇಳಿದ್ದಕ್ಕೆ ಅದು ಇದು ರಾಘು ಅವ್ರ ಮನೆನಾ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಹೌದು ಸರ್, ಏನಾಗಬೇಕಿತ್ತು, ನಾನೇನೆ ರಾಘು ಅಂದಿದ್ದಕ್ಕೆ ಸರ್ ನಾವು ಸ್ವಲ್ಪ ಒಳಗಡೆ ಕುತ್ಕೊಂಡು ಮಾತಾಡ್ಬೋದಾ ಅಂದಿದ್ದಕ್ಕೆ ಸರಿ ಬನ್ನಿ ಸರ್ ಅಂತ ಅಂದ್ಬಿಟ್ಟು ರಾಘು ಆ ವ್ಯಕ್ತಿನ ಮನೆ ಒಳಗಡೆ ಕರ್ಕೊಂಡು ಬರ್ತಾನೆ. ಆವಾಗ ಯಾರಪ್ಪ ಇದು ರಾಘು ಅಂತ ಅಂದ್ಬಿಟ್ಟು ಗಣಪ ಕೇಳಿದ್ದಕ್ಕೆ, ಅದು ದೊಡ್ಡಪ್ಪ ಇವರು ನನ್ನ ಅಡ್ರೆಸ್ನೇ ಹುಡ್ಕೊಂಡು ಬಂದರು, ಮನೆ ಒಳಗಡೆ ಕೂತು ಮಾತಾಡೋಣ ಅಂತ ಅಂದರು, ಅದಕ್ಕೆ ಕರ್ಕೊಂಡು ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಅಪ್ಪ ಯಾರಪ್ಪ ನೀನು ಅಂತ ಕೇಳಿದ್ದಕ್ಕೆ, ನಿಮ್ಮ ಮನೆಯಲ್ಲಿ ಇಷ್ಟೇ ಜನನ ಸರ್ ಇರೋದು ಅಂತ ಅಂದ್ಬಿಟ್ಟು ಕೇಳ್ತಾನೆ ಆ ವ್ಯಕ್ತಿ. ಅದಕ್ಕೆ ಇಲ್ಲಪ್ಪ ತಂಗಿ ಚಿಕ್ಕಮ್ಮ ಎಲ್ಲ ಇದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕರೀತಾನೆ ರಾಘು. ಅವಾಗ ಎಲ್ಲರೂ ಬರ್ತಾರೆ. ಅದಕ್ಕೆ ಗಣಪ ನೀನು ಪರಿಚಯ ಮಾಡ್ಕೊಳ್ಳೋದಕ್ಕೆ ಇವರೆಲ್ಲರೂ ಬರಬೇಕಾ, ಏನು ವಿಷಯ ಅಂತ ಹೇಳಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ, ನಾನು ಸೋಪ್ ಮಾರೋನು ಅಂತ ಅಂದ್ಬಿಟ್ಟು ಪರಿಚಯ ಮಾಡ್ಕೊತಾನೆ. ಅದಕ್ಕೆ ಗಣಪ ಬೈಯೋದಕ್ಕೆ ಶುರು ಮಾಡ್ತಾರೆ. ಅಯ್ಯೋ ನಿನ್ನ ಬೆಳಗ್ಗೆನೇ ನಮ್ಮ ಮನೆಯಲ್ಲಿ ಸೋಪ್ ತಂದಿದ್ದಾಗಿದೆ, ನೀನು ಇವಾಗ ಹೊರಡು, ಸುಮ್ಮನೆ ಬಾಯಿ ನೋಯಿಸ್ಕೊಂಬೇಡ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಸರ್ ನಾನು ಸೋಪ್ ಮಾರೋದಕ್ಕೆ ಇಲ್ಲಿಗೆ ಬಂದಿಲ್ಲ, ನಾನು ಹೇಳೋ ವಿಷಯನ ಸ್ವಲ್ಪ ಕೇಳಿ, ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ದಕ್ಕೆ ಎಲ್ರಿಗೂ ಶಾಕ್ ಆಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.